ಸ್ನೇಹಿತರೆ, ಇದೀಗ ಬೆಂಗಳೂರಿನಲ್ಲಿ ಚಳಿ ಬೀಳುವ ಸಮಯವಾಗಿದೆ. ಸಂಜೆ ಹೊತ್ತಂತೂ ಚಳಿ ಇರುವಾಗ ಏನಾದರೂ ಬಿಸಿ ಬಿಸಿಯಾಗಿರುವಂತಹ ತಿಂಡಿ ಅಥವಾ ಚಾಟ್ಸನ್ನು ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಹುಡುಕ್ತೀವಿ. ಇಂದು ಸಂಜೆಯ ಹೊತ್ತಿಗೆ ನಾವು ಹೀಗೆ ತಿರುಗಾಡಲು ಹೋದವಾಗ ನಮ್ಮೂರಿನವರೊಬ್ಬರು ಇಲ್ಲಿ ಬ್ರಾಹ್ಮಿನ್ಸ್ ಮಲ್ನಾಡ್ ಚಾಟ್ಸ್ ಅಂತ ಶಾಪನ್ನು ಇಟ್ಟಿದ್ದಾರೆ, ಅಲ್ಲಿ ಚೆನ್ನಾಗಿ ಸಿಗುತ್ತೆ ಅಂತ ಗೆಳತಿಯರೆಲ್ಲ ಹೇಳಿದ್ದನ್ನು ಕೇಳಿ ಅಲ್ಲಿಗೆ ಹೋಗಿ ನಮಗೆ ಬೇಕಾದ ರೀತಿಯ ಚಾಟ್ಸನ್ನು ತಿಂದು ಖುಷಿಪಟ್ಟ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಬೆಂಗಳೂರಿನ ಬನಶಂಕರಿ 6 ಸ್ಟೇಜ್ನ NPS school ಪಕ್ಕದಲ್ಲಿ ಈ ಬ್ರಾಹ್ಮಿನ್ಸ್ ಮಲ್ನಾಡ್ ಚಾಟ್ಸ್ ಅಂಗಡಿ ಇದೆ. ನೂರಾರು ಜನರು ಪ್ರತಿದಿನ ಇಲ್ಲಿನ ಚಾಟ್ಸನ್ನು ಸವಿಯುವ ಕುರಿತಾಗಿ ಕೇಳಿ ತಿಳಿದಿದ್ದೆ. ಒಮ್ಮೆ ಇಲ್ಲಿಗೆ ಭೇಟಿ ಇತ್ತು ನಾನು ಸವಿಯಬೇಕೆಂದು ಕಾಯುತ್ತಿದ್ದ ಸಮಯವು ಹೀಗೆ ಕೂಡಿ ಬಂದಿದೆ.
ಬನಶಂಕರಿಯಲ್ಲಿರುವ NPS ಪಕ್ಕದಲ್ಲಿ ಶ್ರೀವಾರಿ ಬಿಲ್ಡಿಂಗ್ ಪಕ್ಕದಲ್ಲೇ ಇದೆ. ನಿಮಗೆ ಬೇಕು ಅಂದರೆ ನಾನು ಗೂಗಲ್ ಮ್ಯಾಪನ್ನು ಹಾಕಿರ್ತೀನಿ. ಎಷ್ಟು ಮಂದಿ ನಾವು ಇಲ್ಲಿದ್ದಾಗಲೇ ನಾನೇನು ಇಲ್ಲಿ ಬರ್ತೀನಿ ಅಂತ ಗೊತ್ತಿಲ್ಲ, ಎಲ್ಲ ತುಂಬ ಮಂದಿ ಬಂದು ಇಲ್ಲಿ ತಿಂದ್ಕೊಂಡು ಹೋಗಿದ್ದಾರೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದರು. ನೋಡಿ, ನಾವಿಲ್ಲಿ ಬ್ರಾಹ್ಮಿನ್ಸ್ ಮಲ್ನಾಡ್ ಚಾಟ್ಸ್ ಅಂತ ಇಲ್ಲಿ ಬಂದಿದ್ದೀವಿ. ಇವರು ನಮ್ಮೂರ ಸಮೀಪದವರು ಅಂತೇಳಿ ಕೇಳಿದ್ದೆ. ನಿಮ್ಮದು ಊರು? ಸಿರ್ಸಿ ಸಿದ್ದಾಪುರ. ನೋಡಿ, ಅಲ್ಲಿಂದ ಬಂದು ಇಲ್ಲಿ ಚಾಟ್ಸ್ ಅನ್ನ ಮಾಡ್ತಾ ಇದ್ದಾರೆ. ಚಾಟ್ಸ್ ಅಂದ್ರೆ
ಉತ್ತರ ಭಾರತದಲ್ಲಿ ಫೇಮಸ್ಸು.
ಆದ್ರೆ ಇದು ಬ್ರಾಹ್ಮಿನ್ ಸ್ಟೈಲಲ್ಲಿ ಮಾಡ್ತಾ ಇದ್ದಾರೆ. ನೀವಿಲ್ಲಿ ಬರ್ತಾ ಇರ್ತೀರಾ?
ಫಸ್ಟ್ ಟೈಮ್ ಬಂದಿದ್ದೆ.
ಫಸ್ಟ್ ಟೈಮ್ ಹೇಗಿದೆ ತಿಂದಿದ್ದು ಹೇಗಿದೆ?
ಓಕೆ.
ಅಲ್ಲ, ನಾನು ನನ್ನ ವಿಡಿಯೋದಲ್ಲಿ ತೋರ್ಸೋಣ ಅಂತ ಇವ್ರಿಗೆ ಮೊದಲೇ ಪರಿಚಯ ಆಗ್ತಾ ಇದೆ.
ಹೌದಾ?
ನಾನು ಯೂಟ್ಯೂಬ್ ಅದೆಲ್ಲ ಹಾಕೋಣ ಅಂತ.
ಚೆನ್ನಾಗಿದೆ ಪಾನಿಪುರಿ, ಚೆನ್ನಾಗಿದೆ. ಮಸಾಲೆಗಿಂತ ನನಗೆ ಪಾನಿ ಇಷ್ಟ ಆಯ್ತು.
ಹೌದಾ? ಅದೇ ನಿಮ್ಗೆ ಫೀಡ್ಬ್ಯಾಕ್ ಇದ್ರೆ ಅಂದ್ರೆ ಹೇಳುವವರಿಗೆ ಗೊತ್ತಾಗತ್ತೆ ಅಂತ ನಾನು ಹೇಳಿದೆ. ರೆಡಿ ಮಾಡಿದ್ದು ಇದು. ಇದನ್ನೆಲ್ಲ ನೀವು ತಾಜಾ ತಾಜಾನೇ ಹೆಚ್ಕೊಂಡು ಮಾಡೋದು, ಅಂದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಹಾಗಿದ್ದೆಲ್ಲ ಏನು ಮಾಡೋದಲ್ಲ, ಅದೇ ತಾಜಾ ತಾಜಾ ಮಾಡೋದು. ಡೈಲಿ ಡೈಲಿ ಫ್ರೆಶ್ ಇರುತ್ತೆ. ಅದೇ ನಾನು ಅದನ್ನೆಲ್ಲ ಕೇಳಿದ್ದೆ, ಆದ್ರೆ ನಾನು ಇನ್ನೂ ಟೇಸ್ಟ್ ನೋಡಿರಲಿಲ್ಲ. ಹಾಗಾಗಿ ಇದೊಂದು ಅಭಿಪ್ರಾಯನ ಹಚ್ಕೊಂಡಾಗುತ್ತೆ ಅಂತ. ನೋಡಿ, ಮಸಾಲ ಪುರಿಗೆ ರೆಡಿ ಮಾಡ್ತಾ ಇದ್ದಾರೆ ಈಗ. ನನಗೂ ಒಂದು ಮಸಾಲ ಪುರಿ ಇರಲಿ. ನೀವು ಯಾಕೆ? ಇದು ನಿಮ್ಮ ಇದರಲ್ಲಿ ಯಾವುದನ್ನ ಜಾಸ್ತಿ ಇದೆ ತಿನ್ನೋಕೆ ಇಷ್ಟಪಡ್ತಾರೆ?
ಮಸಾಲ ಪುರಿ.
ಮಸಾಲ ಪುರಿನೇ ಜಾಸ್ತಿನಾ? ಹಾಗೆ ನನಗೂ ಮಸಾಲ ಪುರಿನೇ ಅಡ್ಡಿಲ್ಲ.
ಕೊಟ್ಟಾಗಿದೆ.
ನೀವು ಮನೆಯಲ್ಲಿ ಮಾಡ್ಕೊಂಡು ಇಲ್ಲಿ ತಂದಿಟ್ಕೊಳ್ಳೋದಲ್ವಾ? ಇದು ಒಂದ್ ದಿವಸ ನಿಮ್ಮ ಸೀಕ್ರೆಟ್ ಅನ್ನ ಕೇಳೋಕೆ ಮನೆಗೆ ಬರ್ತೀನಿ. ಯಾಕೆಂದ್ರೆ ನಾವು ಮನೆಯಲ್ಲೆಲ್ಲ ಮಾಡ್ಕೊ ತಿನ್ನೋಕೆ ಅಂದ್ರೆ ನಾವು ಆಮೇಲೆ ಇಲ್ಲೂ ಬರ್ತೀವಿ, ಅದಕ್ಕೆಲ್ಲ ಅಂತಲ್ಲ, ನಿಮ್ಮ ಸೀಕ್ರೆಟ್ ಅನ್ನ ನೋಡೋಣ ಅಂತ.
ಖಂಡಿತ. ಹೌದು, ಗೊತ್ತಾಯ್ತು.
ಮಸಾಲ ಪುರಿ ರೆಡಿ ಮಾಡ್ತಾ ಇದ್ದಾರೆ, ಇನ್ನೊಂದು ಶೇವ್ ಪುರಿ ರೆಡಿ ಆಗ್ತಾ ಇದೆ.
ಮೇಡಮ್ ಪಾನಿಪುರಿ.
ನಿಮ್ಮ ಮಗಳು ಇಲ್ಲೇ ಬರ್ತಾಳೆ ಅಂತ ಆಯ್ತಲ್ಲ, ಅದೇ ಮನೆ ಹೋಗುವಾಗ್ಲೂ ಕುಡ್ಕೊಂಡು ಹೋಗ್ತಾಳೆ. ಚೆನ್ನಾಗಿದ್ಯಾ ಪುಟ?
ಇಲ್ಲ, ಡ್ಯಾನ್ಸ್ ಕ್ಲಾಸ್.
ಡ್ಯಾನ್ಸ್ ಕ್ಲಾಸಿಂದ ಬಂದಿದ್ದ? ಚೆನ್ನಾಗಿದ್ಯಾ? ನಾನು ಮಸಾಲ ಪುರಿ ತಗೊಂಡೆ, ಯಾವ ರೀತಿ ಇದೆ ಅಂತ ನಾನು ತಿನ್ಕೊಂಡು ಹೇಳ್ತೀನಿ. ಈಗಾಗಲೇ ಎಲ್ಲರೂ ಚೆನ್ನಾಗಿದೆ ಅಂದಿದ್ದಾರೆ, ನಾನು ರುಚಿ ನೋಡ್ಕೊಂಡು ಹೇಗಿದೆ ಅಂತೇಳಿ ಹೇಳ್ತೀನಿ. ನೋಡಿ, ಮನೆಯವರು ದಹಿ ಪುರಿ ತಗೊಂಡ್ರು. ಅರೆ ನಾನು ಈಗಾಗಲೇ ತಿಂದ ಇದು ತುಂಬ ರುಚಿಯಾಗಿದೆ, ತಿಂತಾ ಇದ್ದೀನಿ.
ಚೆನ್ನಾಗಿದೆ. ಮೇಡಮ್ ಟಿಕ್ಕಿ ಪುರಿ.
ಅದೇ ಅದೇ ಜಾಸ್ತಿ ಈಗ ಹೆಚ್ಚಾಗಿ ನಮ್ಮ ಕಡೆಯವರು ಅಥವಾ ಈ ನಮ್ಮ ಉತ್ತರ ಕರ್ನಾಟಕ ಕಡೆಯವರು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದು.
ಹೌದು,
ಇಲ್ಲಾಂದ್ರೆಲ್ಲ ನಿಮ್ದು ಅದೇ ನೋಡಿದ್ನಲ್ಲ, ಇದೆಲ್ಲ ಚೆನ್ನಾಗೇ ಇದೆ. ಇದೆಲ್ಲ ನಾವೀಗ ಮಸಾಲ ಪುರಿ ಮತ್ತು ದಹಿ ಪುರಿ ಎಲ್ಲ ತಿಂದಾಯಿತು.
ದಹಿ.
ಈಗ ಇಲ್ಲಿದ್ದವರು ಎಲ್ಲ ಹೇಳಿದ್ರಲ್ಲ, ಅದೇ ನಿಮಗೆ ಸಾಧಾರಣ ಎಷ್ಟು ಬೇಕಾಗತ್ತೆ ಇದೆಲ್ಲ ಈರುಳ್ಳಿ ಇದೆಲ್ಲ?
ಈರುಳ್ಳಿ ಡೈಲಿ ಒಂದು 5 kg.
5 kg ಬೇಕಾಗುತ್ತೆ.
ಹಾಂ,
ಅದೇ ಅದನ್ನೆಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊ ಬರ್ತೀರಾ?
ಎಲ್ಲ ಮನೆಯಿಂದನೇ ರೆಡಿ ಮಾಡೋದು.
ರೆಡಿ ಮಾಡ್ಕೊ ಬಂದಿರ್ತೀರಾ?
ಹೌದು,
ಅದೇ ಒಳ್ಳೆ ಖುಷಿ ಆಗತ್ತೆ. ಆದರೆ ನಮ್ಮವರು ಅಂದರೆ
ನಮ್ದು ಅಂದರೆ ಎಲ್ಲ ನ್ಯಾಚುರಲ್ಲು, ಯಾವುದು ಕಲರ್ ಗಿಲರ್ ಎಲ್ಲ ಮಿಕ್ಸ್ ಇಲ್ಲ.
ಅದೇ ಯಾವುದು ಇಲ್ಲದೆ ಅದೇ ನಮ್ಗೆ ಅಂದಲ್ಲ, ನಾ ಹವ್ಯಕರು ಅಂದರೂ ಸ್ವಲ್ಪ ಖಾರ ಕಡಿಮೆ ತಿನ್ನೋದು.
ಹೌದು
ನಿಮ್ಗೆ ಇಲ್ಲಿ ಬರೋರು ಕಸ್ಟಮರು ಆಗಿದ್ದವರೇ ಹೇಳಿ ಗೊತ್ತಾಯ್ತು, ಯಾಕೆಂದ್ರೆ ಅವರೆಲ್ಲ ಹೇಳ್ತಾ ಇದ್ರಲ್ಲ, ಹಾಗಾಗಿ ತುಂಬ ಖುಷಿ ಆಯಿತು.
ಹೌದು. ಹಾಂ,
ಈ ಇಲ್ಲಿ ಚಾಟ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ?
ಇದು 4 ಗಂಟೆ ಸ್ಟಾರ್ಟು.
4 ಗಂಟೆಯಿಂದ
ಅದು ಮಸಾಲೆ ಖಾಲಿ ಆಗೋ ತನಕ.
ಮಸಾಲೆ ಖಾಲಿ ಸಾಧಾರಣ 8-9 ಗಂಟೆ ತನಕ, 9 ಗಂಟೆ ತನಕ ಇರ್ತೀರಿ.
ಹಾಂ, 9 ಗಂಟೆ. ಹಾಂ,
ಅದೇ ನಿಮ್ಗೆ ಯಾವಾಗಲೂ ಮಸಾಲೆ ಖಾಲಿಯಾಗೇ ಹೋಗೋದಂತೆ. ಅದೇ ಹೇಳಿದ್ರು ಎಲ್ಲ ನಿಮ್ಮ ಬಗ್ಗೆ ಎಲ್ಲ ಕೇಳಿದ, ನಾನೇ ಸ್ವತಃ ಬಂದಿಲ್ಲಾಗಿತ್ತು.
ಹೌದೌದು.
ಹಾಗಾಗಿ ಒಂದ್ಸಲ ನಿಮ್ಮನ್ನು ಭೇಟಿಯಾದಂಗಾಯ್ತು, ಇದ್ರ ಬಗ್ಗೆ ಒಂದು ಕೇಳ್ಕೊಂಡಾಗಾಯ್ತು ಅಂತೇಳಿ ಇದು ಮಾಡಿದ್ದು ತುಂಬ ಖುಷಿ ಆಯಿತು.
ಒಳ್ಳೇದು ಒಳ್ಳೇದು. ಹಾಂ.
ನಾನು ನಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ತೀನಿ, ಹಾಗೆ ಇದೊಂದು ನನ್ನ ಯೂಟ್ಯೂಬಲ್ಲಿ ಇದೆ, ಯೂಟ್ಯೂಬಲ್ಲೂ ನಿಮ್ಮ ಬಗ್ಗೆ ನನಗೆ ಖುಷಿಯಾಗಿದೆ ಅಂತೇಳಿ, ನಿಮ್ಮ ಪ್ರಚಾರಕ್ಕೆ ಅಂತಲ್ಲ.
ಖಂಡಿತ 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 ಖಂಡಿತ. ಹಾಂ ಮತ್ತೆ.
ಹಾಗೆ ಇಲ್ಲಿ ಬಂದವ್ರದ್ದು ಅಭಿಪ್ರಾಯ ಕೇಳಿದ್ದಲ್ಲ.
ಹಾಂ.
ಅದು ನಾವಿದ್ದಾಗಲೇ ತುಂಬ ಮಂದಿ ಬಂದರು, ಎಲ್ಲ ಚೆನ್ನಾಗಿದೆ ಹೇಳಿ ಹೇಳ್ತಾ ಇದ್ದಿದ್ರು.
ಮಾಮೂಲಿ ಆ ಗಾಡಿ ಆ ಬೋರ್ಡಲ್ಲಿ ಎದ್ರಲ್ಲಿ ಹಾಕಿದ್ವಿ.
ಹಾಂ, ಅದರೆಲ್ಲ ನಂಬರ್ ಇದೆ, ಅದೇ ನಂಬರ್ ಇದೆ, ಅದೇ ಎದುರುಗಡೆ ನಂಬರ್ ಇದೆ. ಅದೇ ನೀವು ಕ್ಯಾಟ್ರಿಂಗು ಮಾಡ್ತೀರಿ ಅಂದ್ರಲ್ಲ, ಅಂದರೆ ಕ್ಯಾಟ್ರಿಂಗ್ ಅಂದರೆ ಎಷ್ಟು ಮಂದಿ ಬೇಕಿದ್ರು ಮಾಡ್ತೀರಾ?
ಹೌದೌದು, ಕ್ಯಾಟ್ರಿಂಗ್ ಮಾಡಿ. 150, 200 ಎಷ್ಟು ಚೆನ್ನಾಗಿದ್ರು ಮಾಡ್ತೀವಿ.
ಕಡಿಮೆ ಅಂದರೆ
ಕಡಿಮೆ ಅಂದ್ರೆ 25ರ ಮೇಲೆ.
25ರ ಮೇಲೆ ಇದ್ದರೆ ಮಾಡ್ತೀರಾ?
ಹಾಂ.
ಅದೇ ನಾವು ಯಾವ ಐಟಮ್ಸ್ ಹೇಳ್ತೀರಾ ಅದು ಮಾಡ್ತೀರಾ?
ಹಾಂ. ಹೌದು.
ಅಂದರೆ ಈಗ ತುಂಬ ಮಂದಿ ಕೇಳ್ತಾರೆ, ಅದಕ್ಕಾಗಿ ಅದನ್ನು ಒಂದು ಮೆನ್ಷನ್ ಮಾಡಿದರೆ ಈಗೆಲ್ಲ ಕ್ಯಾಟ್ರಿಂಗು ಬೇಕಾಗತ್ತಲ್ಲ, ಒಂದು ನಾಲ್ಕು ಮಂದಿ ಬಂದರು ಅಂದ್ರೆಲ್ಲ.
ಹೌದು. ಹೌದು.
ಅದೇ ನಾರ್ತ್ ಇಂಡಿಯನ್ ಫುಡ್ಡು ಇದು ಎರಡು ಮಾಡ್ತೀರಾ ಅಥವಾ ಸೌತ್ ಇಂಡಿಯನಾ?
ಸೌತ್ ಇಂಡಿಯನ್ ಮಾತ್ರ.
ಸೌತ್ ಇಂಡಿಯನ್ ಮಾತ್ರ. ಅದೇ ಇದ್ದಾಗಲೇ ತುಂಬ ಮಂದಿ ಇಲ್ಲಿ ಚಾಟ್ಸ್ ಎಲ್ಲ ತಿಂತಾ ಇದ್ರು ಮಕ್ಕಳೆಲ್ಲ. ಅದೇ ನೋಡಿ, ಡಾನ್ಸ್ ಕ್ಲಾಸಿಗೆ ಹೋದವರು ಅಥವಾ ಸ್ಪೋರ್ಟ್ಸ್ ಕ್ಲಾಸಿಗೆ ಹೋದವರು ಎಲ್ಲ ಬಂದೆಲ್ಲ ಚಾಟ್ಸ್ ತಿಂತಾ ಇದ್ರು.
ತುಂಬ ಚೆನ್ನಾಗಿದೆ ಅಮ್ಮ.
ಹಾಗೆ ಹೌದಾ, ಚೆನ್ನಾಗಿದೆ.
ನಾವು ಒಂದು ವರ್ಷ ತಿಂತಾ ಇದ್ದೇವೆ.
ಒಂದು ವರ್ಷದಿಂದ ತಿಂತಾ ಇದ್ರು.
ಒಂದು ವರ್ಷ ತಿಂತಾ ಇದ್ದೇವೆ.
ಅದೇ ಈಗ ಆವಾಗಲೇ 10 ವರ್ಷದಿಂದ ತಿಂತಾ ಇದ್ದವರು ಹೇಳಿದ್ರು.
ನಾವು ಒಂದು ವರ್ಷ ತಿಂತಾ ಇದ್ದೇವೆ.
ಅದೇ ನಾನು ಫಸ್ಟ್ ಟೈಮ್ ಬಂದಿದ್ದು, ಆದ್ರೆ ಅವ್ರಿಗೆ ಪರಿಚಯ ಆಗಿದ್ದು ನಂಗೆ ಇತ್ತೀಚೆಗೆ.
ಇಲ್ಲಿ ಎಲ್ಲರೂ ಬರಬೇಕು, ಎಲ್ರಿಗೂ ಭಾಳ ಚೆನ್ನಾಗಿದೆ.
ಅದೇ ಅದೇ ಅದಕ್ಕಾಗಿ ಕೇಳಿದ್ದು. ಅಂದ್ರೆ ನೀವೆಲ್ಲ ಕಾಯಂ ಬರ್ತಾ ಇರ್ತೀರಲ್ಲ.
ಆ ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ಅಷ್ಟು ಖಾರ ಇರುವುದಿಲ್ಲ, ಒಳ್ಳೇದಿರ್ತದೆ.
ಅದೇ ಹೊಟ್ಟೆಲಿ ಉರಿ ಇರೋದಿಲ್ಲ ನಮ್ಗೆ. ಏನಿದ್ರು ಚಾಟ್ಸ್ ತಿಂದಾಗ ಹೊಟ್ಟೆಲಿ ಉರಿ ಅಂತಾರೆ, ಆದ್ರೆ ಇದನ್ನು ತಿಂದಾಗ ಹೊಟ್ಟೆಲಿ ಉರಿಯೋಲ್ಲ, ತುಂಬಾ ಏನು ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳಿದ್ದಕ್ಕೆ ನಾನು ಆದಷ್ಟು ನಮ್ಮ ಊರಿನವ್ರೊಳಗೆ ಗೊತ್ತಾಗಿದೆ.
ಇದು ಆಗೋದಿಲ್ಲ, ಆಗೋದಿಲ್ಲ. ತುಂಬ ಚೆನ್ನಾಗಿದೆ ಮತ್ತು ತುಂಬ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಅದೇ ಅದಕ್ಕಾಗಿ ನಿಮ್ದು ಒಂದು ಅಭಿಪ್ರಾಯ ಇರಲಿ ಅಂತ.
ಒಮ್ಮೆ ಟೇಸ್ಟ್ ಮಾಡಲೇಬೇಕು ಖಂಡಿತವಾಗಿಯೂ.
ಅದೇ ನಾನೀಗ ಅದೇ ನಮ್ಮ ಫ್ರೆಂಡ್ಸ್ ಎಲ್ಲ ನೋಡಿ ಹೇಳ್ತಾರೆ, ಆದ್ರೂ ಇಲ್ಲಿ ಬಂದವ್ರದ್ದು ಅಭಿಪ್ರಾಯ ಇದ್ರೆ ಚೆನ್ನಾಗಿರುತ್ತೆ ಅಂತ. ಪುಟ್ಟ, ಹಾ, ಕನ್ನಡ ಕನ್ನಡ ಕೈಸಾ?
ಒಂದು ತೆಲುಗು ಮಾತಾಡ್ತಾನೆ.
ಹಾ, ತೆಲುಗು ತೆಲುಗು ಬರಲ್ಲ ನಂಗೆ.
ತೆಲುಗಲ್ಲಿ ಹೇಳು.
ನಾ ತುಂಬಾ ಚೆನ್ನಾಗಿದ್ಯಾ? ನೀನ್ ಯಾವಾಗ್ಲೂ ಬರ್ತಾ ಇರ್ತೀಯ ಅಲ್ಲಿ? ಏನ್ ಹೇಳ್ತಾರೆ ತಮಿಳಲ್ಲಿ?
ரொம்ப நல்லா இருக்கு.
ತುಂಬಾ ನಲ್ಲಾರಿ. ಹಾ, ನೀವು ಇಲ್ಲಿ ಬರ್ತಾ ಇರ್ತೀರಂತ ಈಗ ಎಲ್ಲ ಗೊತ್ತಾಯ್ತು. ಹೇಗಿದೆ, ನೀವು ಕಾಯಂ ಬರ್ತೀರಾ ಅಂದ್ರೆ?
ಚೆನ್ನಾಗಿದೆಯಾ? ಅಲ್ಲಿ ಹೇಳು.
ಚೆನ್ನಾಗಿದೆ.
ಹಾ, ಚೆನ್ನಾಗಿದ್ಯಾ?
ಜೋರಾಗಿ ಹೇಳು.
ಏ ನೀನ್ ಟೇಸ್ಟ್ ನೋಡಿದ್ಯಲ್ಲ, ಪ್ರಾಂಪ್ಟ್ ಹೇಳಿದ್ರೆ ಆಯ್ತು.
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ನೀ ಡೈಲಿ ಬರ್ತೀಯಾ?
ಅವಾಗ ಅವಾಗ ಬರ್ತೀನಿ.
ಆವಾಗ ಅವಾಗ ಬರ್ತಾ ಇರೋದಾ? ಅದೇ ನಾನಂದ್ರೆ ನನ್ನ ಯೂಟ್ಯೂಬಿಗೆ ಹಾಕ್ತಾ ಇದ್ದೀನಿ, ನಿಮ್ಮ ಅಭಿಪ್ರಾಯ ತಿಳಿಸಿದ್ರೆ ಹೇಳೋಕೆ ಚೆನ್ನಾಗಿರುತ್ತೆ ಅಂತ.
ಹಾಕಿ ಹಾಕಿ ಹಾಕಿ.
ಓಕೆ, ಚೆನ್ನಾಗಿದೆ ಅಲ್ಲ? ಯಾವ್ದು ಯಾವ ರುಚಿ ಅನಿಸುತ್ತೆ ನಿಮಗೆ ಇಲ್ಲಿ ಟೇಸ್ಟ್ ಅನ್ಸ? ಪಾನಿಪುರಿ ಚೆನ್ನಾಗಿರುತ್ತಾ? ನಾನು ಇನ್ನೊಂದ್ಸಲ ಬಂದು, ನಾನು ಇವತ್ತು ಎರಡೇ ಟೇಸ್ಟ್ ನೋಡಿದ್ದೀನಿ, ಇನ್ನೊಂದ್ಸಲ ಬರಬೇಕು. ಒಮ್ಮೆಲೆ ಎಲ್ಲ ತಿನ್ನೋಕ್ಕಾಗಲ್ಲ, ನನಗೂ 60 ಆಯ್ತಲ್ವಾ, ಹಾಗಾಗಿ ನಾನು ಇನ್ನೊಂದು ದಿವಸ ಬಂದು ಪಾನಿಪುರಿನೂ ಟೇಸ್ಟ್ ಮಾಡ್ತೀನಿ.
Okay, thank you, thank you.
ಇಲ್ಲಿ ಬಂದ ನಾವು ತಿಂದಿದ್ದು ಎರಡೇ ಐಟಮ್ ಆದರೂ ಹಿತಮಿತವಾದ ಖಾರದೊಂದಿಗೆ ಹಾಗೆ ರುಚಿಯಾದ ಈ ಮಸಾಲೆಯ ಜೊತೆಗೆ ಚಾಟ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ನಾವು ಬಂದ ಹೊತ್ತಿನಲ್ಲಿ ಇದ್ದಂತಹ ಇಲ್ಲಿಗೆ ಪ್ರತಿದಿನ ಬಂದು ಈ ಚಾಟ್ಸನ್ನು ಸವಿಯುವ ಹಾಗೆ ಆಗಾಗ ಬಂದು ಸವಿಯುವಂತಹವರ ಅಭಿಪ್ರಾಯವು ಇಲ್ಲಿನ ಚಾಟ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳುವುದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡೆ. ನಿಮಗೂ ಈ ರೀತಿಯಾದ ಚಾಟ್ಸ್ ತಿನ್ನುವ ಆಸೆ ಇದ್ದಲ್ಲಿ ನಾನಿಲ್ಲಿ ಕೊಟ್ಟಿರುವ ವಿಳಾಸದಲ್ಲಿ ಈ ಬ್ರಾಹ್ಮಿನ್ಸ್ ಮಲ್ನಾಡ್ ಚಾಟ್ಸ್ ಇದೆ, ನೀವು ಬಂದು ಸವಿಯಬಹುದು. ಹಾಗೆಯೇ ಇವರ ಕ್ಯಾಟ್ರಿಂಗ್ ವ್ಯವಸ್ಥೆಯನ್ನು ನೀವು ತರಿಸಿ ರುಚಿಯನ್ನು ನೋಡಬಹುದು. ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.